ಬರೀ ಆಕ್ಷನ್ ಮೂವೀಸ್ ನೋಡ್ತಾ ಇದ್ವಿ.
ಹಾ.
ನಿಜವಾಗ್ಲೂ ಇದು ಸೂಪರ್. ಯಾಕಂದ್ರೆ ಬಹಳ ದಿವಸ ಆಯ್ತು ಬರೀ ಆಕ್ಷನ್ ಮೂವೀಸ್ ನೋಡ್ತಾ ಇದ್ವಿ. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್.
ಓಕೆ, ಏನ್ ಓಕೆ, ಡೈರೆಕ್ಷನ್ ಎಲ್ಲ ಹೇಗಿದೆ ಅಂತೀರಾ?
Direction super.
Okay, Thank you.
ಎಷ್ಟು ಬೇಕಾದ್ರೂ ನಗ್ಬೋದು.
ಹೇಳಿ ಮ್ಯಾಮ್, ಹೇಗಿದೆ?
ಸೂಪರ್ ಆಗಿತ್ತು ಮೂವಿ ಮಾತ್ರ, ಸಕ್ಕತ್ತಾಗಿತ್ತು. ಬಿದ್ದು ಬಿದ್ದು ನಕ್ಕಿದೀವಿ ನಾವಂತೂ.
ಅಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ, ಏನ್ ಇಷ್ಟ ಆಯ್ತು ಅಂತ ನಿಮ್ಗೆ? ಏನ್ ಇಷ್ಟ ಆಯ್ತು ಮೂವಿ?
ಗುರುಜಿದು ಪಾರ್ಟ್ ತುಂಬಾ ಇಷ್ಟ ಆಯ್ತು. ಮತ್ತೆ ರವಿ ಅಣ್ಣನಂತೂ super acting.
Okay, thank you.
Super ಆಗಿತ್ತು, ಕಾಮಿಡಿ ಚೆನ್ನಾಗಿತ್ತು.
ಓಕೆ, ಅಲ್ಲ, ಮೇಜರ್ ಅಲ್ಲಿ ಏನ್ ಇಷ್ಟ ಆಯ್ತು ಅಂತ ಮೂವಿಯಲ್ಲಿ?
ಕಾಮಿಡಿ.
ಓಕೆ ಮ್ಯಾಮ್, ಹೇಳ್ತೀರಾ?
ಚೆನ್ನಾಗಿತ್ತು ಮೂವಿ.
ಓಕೆ, ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ ಸರ್? ಸರ್, ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿದೆ ಮೂವಿ.
ಓಕೆ, ಇದು ಅಂದ್ರೆ ಈಗ ಹೊಸ ಟೀಮ್ ಅಂತ ಅನ್- ಅಂತ ನೋಡ್ತಿದ್ರ ಅಥವಾ ಹೇಗೆ ಅಂತ?
ತುಂಬಾ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು ಎಲ್ಲದಕ್ಕಿಂತ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಕಾಮಿಡಿ.
ಕಾಮಿಡಿನಾ? ಎಷ್ಟು ರೇಟಿಂಗ್ ಕೊಡ್ತೀರಾ ಔಟ್ ಆಫ್ ಟೆನ್ಗೆ?
Ten.
Ten. Thank you.
YouTube channel?
ಹಾ, Amith Adda. ಮ್ಯಾಮ್, ಹೇಗಿತ್ತು?
Very nice.
Okay, ಏನ್ ಇಷ್ಟ ಆಯ್ತು ಈ ಮೂವಿಯಲ್ಲಿ?
Comedy.
Comedy. Okay, direction ಬಗ್ಗೆ ಏನ್ ಹೇಳ್ತೀರಾ?
Very nice.
ಅಂದ್ರೆ ಹೊಸ ಹೊಸ ಟೀಮು, ಹೊಸ ಟೀಮ್ ಟೀಮ್ ಇದಲ್ವಾ ಮೂವಿದು?
I love the story line. ಹಾ.
ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ಮಾಡಿದಾರ ಅಂತ ಹೇಗೆ?
Yeah, end to end very good.
Okay, thank you.
Thank you.
ತುಂಬಾ ಚೆನ್ನಾಗಿದೆ ಸರ್ ಮೂವಿ, ಎಲ್ಲರೂ ನೋಡ್ಬೇಕು. ಅದ್ಭುತವಾಗಿ ಎಮೋಷನಲ್ ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ.
ಓಕೆ
ಕನ್ನಡಿಗರು ಸಪೋರ್ಟ್ ಮಾಡ್ಬೇಕು ಇದಕ್ಕೆ.
ಅಂದ್ರೆ ಈ ತ- ಈ ತರ ಮೂವಿ ಬಂದು ತುಂಬಾ ಟೈಮ್ ಆಗಿತ್ತು ಅಂತೀರಾ ಅಥವಾ ಹೇಗೆ?
ತುಂಬಾ ಟೈಮ್ ಆಗಿತ್ತು. ಇದು ಒಂಥರ ವಿನೂತನವಾದ ಪ್ರಯತ್ನ.
ಓಕೆ.
ಎಮೋಷನಲ್ ಫೈಟ್ ಇದೆ, ಆಮೇಲೆ ಕಂಟೆಂಟ್ ಇದೆ.
ಹಾ.
ಕ್ರಿಯೇಟಿವ್ ಆಗಿ ಡೈರೆಕ್ಟರ್ RajBShetty ಬೇರೆ ಹೇಳ್ಬೇಕಾಗಿಲ್ಲ.
ಓಕೆ.
ತುಂಬಾ ಚೆನ್ನಾಗಿದೆ.
Thank you.
Comedy ಮಾತ್ರ ಸೂಪರ್.
Thank you.
ಆಮೇಲೆ ನಮ್ಮ ಕಾಂತಾರ ಟೀಮ್ ಇದೆ, ಅದನ್ನ ಎಂಜಾಯ್ ಮಾಡಿ.
ಹೌದು. ಸರ್ ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲಾ ಕನ್ನಡಿಗರು ಬಂದ್ ನೋಡಿ.
Thank you sir. ಹೇಳ್ತೀರಾ ಹೇಗಿತ್ತು movie?
Full hilarious.
Okay.
Once again RajBShetty ಅವರು ಪ್ರೂವ್ ಮಾಡಿದ್ದಾರೆ. ಅವ್ರ ಟೀಮು ಅವರೆಲ್ಲಾರು ಬೆಳೆಸಿದ್ದಾರೆ ಸರ್, ಚೆನ್ನಾಗಿದೆ.
ಡೈರೆಕ್ಷನ್ ಹೇಗಿತ್ತು ಅಂತೀರಾ?
Direction super sir.
Music ಎಲ್ಲ?
ಸರ್, ವರ್ಷಗಳೇ ಆಗಿತ್ತು ಈ ತರ ನಕ್ಕು, ಸೂಪರ್ ಆಗಿದೆ.
ಓಕೆ, ಅಂದ್ರೆ ನಮ್ಮ ಕನ್ನಡಕ್ಕೆ ಈ ತರ ಮೂವಿ ಕೂಡ ಬರ್ಬೇಕು ಅಂತ ಅಥವಾ ಹೇಗೆ?
ಹಾ, ಬರ್ಬೇಕು sir.
Okay, thank you.
Thank you.
ಹೇಳ್ತೀರಾ ಮ್ಯಾಮ್, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಸರ್ ಹೇಳಿ ಸರ್ ಹೇಳಿ.
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಮೂವಿಯಲ್ಲಿ?
ತುಂಬಾ ಕಾಮಿಡಿ ಇದೆ, out and out comedy.
Okay, thank you ma'am.
ಚೆನ್ನಾಗಿತ್ತು.
ಹೇಳ್ತೀರಾ?
ಸಖತ್ತಾಗಿತ್ತು.
ಹಾಯ್, ಒಂದ್ ನಿಮಿಷ. ಆ, ಏನ್ ನಿಮ್ಮ ಹೆಸರು?
ತನಾಸ್.
ಓಕೆ, ಯಾವ ಮೂವಿ ನೋಡಿದ್ರಿ? Su from So.
Su from So.
Okay, ಇಷ್ಟ ಆಯ್ತಾ ನಿಮ್ಗೆ?
ಎಸ್.
ಓಕೆ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಕಾಮಿಡಿ ಇಷ್ಟ ಆಯ್ತು.
ಕಾಮಿಡಿ ಚೆನ್ನಾಗಿದ್ಯಾ? Thank you.
Welcome.
ಹೇಳ್ತೀರಾ ಹೇಗಿತ್ತು ಮೂವಿ ಅಂತ? ಹೇಳಿ ಹೇಳಿ.
ತುಂಬಾ ಚೆನ್ನಾಗಿತ್ತು.
ಓಕೆ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಕಾಮಿಡಿ.
Bro ಹೇಳಿ.
ಸರ್, ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಇದೆ, ಸಖತ್.
ಓಕೆ,
ರಾಜ್ ಬಿ ಶೆಟ್ಟಿ ಅಂತೂ ಒಳ್ಳೆ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ ಆಕ್ಟಿಂಗ್.
ಆಕ್ಟಿಂಗ್ ಸೂಪರ್ ಎಲ್ಲರೂ ಅಷ್ಟೇ,
ಸಖತ್ತಾಗಿದೆ.
ಅಂದ್ರೆ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ.
ಡೈರೆಕ್ಷನ್ ಅಂದ್ರೆ ಚೆನ್ನಾಗಿತ್ತು, ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಕಾಮಿಡಿ ಎಲ್ಲ ಜನರು ಹೆಂಗ್ ನೋಡ್ಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ.
ಅನ್- ಅಂದ್ರೆ ಈಗ
ಎರಡ್ ಅವರ್ ಹೆಂಗ್ ಕುತ್ಕೊಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ.
ಈ ಅಲ್ಲ, ಈ ತರ ಸಿನಿಮಾ ಮೂವಿ ಬಂದು ತುಂಬಾ ಟೈಮ್ ಆಗಿತ್ತು ಅಂತೀರಾ?
ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನಮ್ಗೆ.
ಇಲ್ಲ, ಇದೆ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಈ ತರ ಮೂವಿ ಬಂದಿರೋದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು, ಇದೆ ಫಸ್ಟ್ ಟೈಮ್.
ಓಕೆ ಓಕೆ
ಇನ್ನೊಂದು ಕಾಮನ್, ಯಾವ್ದು ಕಂಪೇರ್ ಮಾಡಕ್ಕಾಗಲ್ಲ, ಯಾವ ಫಿಲ್ಮ್ ಕಂಪೇರ್ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ.
ಓಕೆ, ಎಷ್ಟು ಕೊಡ್ತೀರಾ sir rating?
Thank you. Five ten twenty hundred sir, ಹೇಳಕ್ಕಾಗಲ್ಲ.
Okay, thank you sir. ಹೇಳ್ತೀರಾ
ತುಂಬಾ ಚೆನ್ನಾಗಿತ್ತು ಮೂವಿ.
ಸರ್? ಈಗ Su from So ಇವತ್ತು ಎರಡನೇ ದಿವಸ ಹೇಗಿತ್ತು ಅಂತೀರಾ?
ಹ್ಮ್ ಸರ್, ಮೂವಿ ತುಂಬಾ ಚೆನ್ನಾಗಿತ್ತು.
ಹಾ.
Three two and half hours ಯಾವ ತರ ಹೋಯ್ತು ಅಂತ ಗೊತ್ತಾಗಿಲ್ಲ. ಇದೇ ತರ ಮೂವಿ ನೋಡಿ, ಈ ಸ- ಇತ್ತೀಚೆಗೆ ಯಾವ್ದು ಆ ತರ ಮೂವೀಸ್, ಕಾಮಿಡಿ ಮೂವೀಸ್ ಯಾವ್ದು ಬರ್ತಾ ಇಲ್ಲ.
ಹೌದು.
ಇವಾಗ ನೋಡಿ, ಫುಲ್ ಹೌಸ್ಫುಲ್ ಆಗಿತ್ತು. ಇವಾಗ ಈ ನೆಕ್ಸ್ಟ್ ಶೋ ಇದೆ, ನೆಕ್ಸ್ಟ್ ಶೋ ಕೂಡ ಹೌಸ್ಫುಲ್ ಆಗುತ್ತೆ.
ಹೌದು.
ಅದು ಮೂವಿ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು ಮತ್ತೆ ತುಂಬಾ ಖುಷಿ ಕೊಡ್ತು ಕೂಡ. ಈ ತರ ಮೂವಿ ಇದ್ರೆ ಅಟ್ಲೀಸ್ಟ್ ಇನ್ನೊಂದ್ಸಲ ಬೇಕಾದ್ರೆ ನೋಡ್ಬೋದು ಬಂದ್ರೆ ಅನ್ಸುತ್ತೆ ನಮ್ಗೆ.
ಓಕೆ,
ಆ ನೋಡ್ಬೋದು ಸರ್, ತುಂಬಾ ಚೆನ್ನಾಗಿದೆ.
ಅಂದ್ರೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಫುಲ್ ಮಾಸ್ ಮೂವಿ ಆಗಿ ಬರ್ತಾ ಇತ್ತು.
ಹೌದು.
ಇದು ಒಂಥರ ಫುಲ್ ಎಂಟರ್ಟೈನ್ಮೆಂಟ್ ಕಾಮಿಡಿ ಮೂವಿ ಆಗಿದೆ.
ಹೌದು.
ಎಷ್ಟು ಕೊಡ್ತೀರಾ ರೇಟಿಂಗು?
ಸರ್, ರೇಟಿಂಗು ಟೆನ್ ಅಲ್ಲಿ ಹೇಳ್ತೀರಾ?
Okay,
Okay, ten out of ten ಕೊಡ್ಬೋದು ಸರ್.
ಟೆನ್ ಕೊಡ್ಬೋದಂತೀರಾ?
ಮೂವಿ ತುಂಬಾ ಚೆನ್ನಾಗಿದೆ.
ಓಕೆ,
ಅದೇ ಏನಂತ ಹೇಳಿದ್ರೆ, ಮೇನ್ ಸಖತ್ ಬೋರ್ ಆಗಿರ್ತಾರಲ್ಲ ಈಗ ಇತ್ತೀಚೆಗೆ ಯಾವ್ದು ಈ ತರ ಸಿನಿಮಾ ಎಲ್ಲ ಮಾಸ್ ಫೈಟ್ಸ್ ಈ ತರದೆಲ್ಲ ಇದೆ.
ಹೌದು.
ಈ ತರ ಕಾಮಿಡಿ ಸೀನ್ಸ್, ಈ ತರ ಕಾಮಿಡಿ ಇರೋದು, ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತದ್ದು ಮೂವಿ ಯಾವ ಸದ್ಯಕ್ಕೆ ಯಾವ್ದು ಇದ್ದಿಲ್ಲ. ಅಥವಾ ತುಂಬಾ ಒಳ್ಳೆ ಮೂವಿ ಮಾಡಿದ್ದಾರೆ. ಆ, ಎಲ್ಲ ಮೂವಿ ಮಾಡಿರೋ ಎಲ್ಲ ಒಂದು ತಂಡಕ್ಕೆ ಅವನು ಒಂದು ಆ, ಶುಭಾಶಯಗಳು ಕೋರ್ತೀನಿ. ಮತ್ತೆ ಇದೇ ತರ ಮೂವಿ ಮಾಡ್ಬೇಕಿನ್ನ ಅವರು ಅಂತ ನಾನು ಕೇಳ್ಕೊಂತೀನಿ ಸರ್.
ಅಂದ್ರೆ ರಾಜ್ ರಾಜ್ ಬಿ ಶೆಟ್ಟಿ ಅವರು ಒಂದು ಮೂವಿಗೆ ಮೂವಿ ತಗೊಂಡ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಕೊಡ್ತಾರ ಅಂತೀರಾ?
ಹೌದು. ಹೌದು, ಖಂಡಿತ ಸರ್. ತುಂಬಾ ಖುಷಿ ಆಯ್ತು ನನ್ಗಂತೂ. ನಾನು ಅವ್ರ ಮೂವಿ ಒಂದ್ ನೋಡಿದ್ದೀನಿ, ಇದು ಎರಡನೇ ಮೂವಿ ನಾನು ನೋಡ್ತಿರೋದು ಅವ್ರದ್ದು.
ಹೌದು.
ಅದು ನಂಗೆ ತುಂಬಾ ಖುಷಿ ಆಯ್ತು ಸರ್ ಇವತ್ತು.
Okay, thank you sir.
Okay, thank you sir.